ಬೆಂಗಳೂರು ನಗರ ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದ ಜಿ ಕೃಷ್ಣಪ್ಪ ಅವರ ಕಚೇರಿ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಕರ್ನಾಟಕ ಸರ್ಕಾರದ ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ದೀಪ ಬೆಳಗುವ ಮೂಲಕ ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ ಸಚಿವರಾದ ರಾಮಲಿಂಗಾರೆಡ್ಡಿ, ಎಚ್ಎಂ ರೇವಣ್ಣ, ಬಿಕೆ ಹರಿಪ್ರಸಾದ್, ಸಲೀಂ ಅಹ್ಮದ್, ಜಿಸಿ ಚಂದ್ರಶೇಖರ್, ಪ್ರಿಯಾಕೃಷ್ಣ, ಹನುಮಂತರಾಯಪ್ಪ, ಕೆವಿ ಗೌತಮ್, ಮಂಜುನಾಥ್, ವಾಜಿದ್, ನಂದಕುಮಾರ್, ರಾಜ್ಕುಮಾರ್, ಶೇಖರ್ ಹಾಗೂ ಕೆಪಿಸಿಸಿ ಮುಖಂಡರು, ಮಾಜಿ ಬಿಬಿಎಂಪಿ ಸದಸ್ಯರು, ಅನೇಕ ಕಾಂಗ್ರೆಸ್ ಮುಖಂಡರು ಜಿ ಕೃಷ್ಣಪ್ಪ ಅವರಿಗೆ ಹೂಗುಚ್ಛ ನೀಡಿ ಅಭಿನಂದಿಸಿ ಶುಭ ಹಾರೈಸಿದರು.
ನಗಿಸಿ ತಣಿಸಿ ಮಣಿಸಿ ಮೆರೆಯುತ್ತಿರುವ ಯಾರಿವ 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 ಯಾರಿವ.
ಜೋರು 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 ಜೋರು, ಇವನ ನಡಿಗೆ ಎಂಥ ಜೋರು! ಸ್ಟಾರು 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 ಸ್ಟಾರು, ಇವನೇ ನಮ್ಮ ಕ್ರೇಜಿ ಸ್ಟಾರ್.
ಸಾವಿರ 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 ತಾರೆಯ ಊರಿನ ತೇರನ್ನು ತೇರುತ್ತ ಸಾಗಿದ.